ಇವತ್ತು ನಾವು ಯಾವ ಮಹಿಳೆ ಅಧಿಕಾರದಲ್ಲಿ ಇಲ್ಲ ಅವರ ಅನುಭವ ಅವರ ಆಚಾರ ಅವರ ವಿಚಾರಗಳು ಮುಂದಕ್ಕೆ ಪಕ್ಷ ಯಾವ ರೀತಿ ಕಟ್ಟಬೇಕು ಅಧಿಕಾರ ಇರುವಾಗ ಅಧಿಕಾರ ಇದ್ದೇ ಒಂದು ರೀತಿ ಯೋಜನೆಗಳಿರ್ತದೆ ಅಧಿಕಾರ ಇದ್ದಾಗ ನಮ್ಮಲ್ಲಿ ಏನಾದರೂ ಕೆಲವು ದೌರಭ್ಯಗಳು ಏನಾದರೂ ಸಮಸ್ಯೆಗಳು ಕಂಡು ಬರ್ತಾ ಇದೆಯಾ ಜನರ ಭಾವನೆ ಏನು ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ ಇನ್ನೂ ಉತ್ತಮವಾದಂಥ ಫಲಿತಾಂಶ ಐದಾರು ಸೀಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಏನು ಹೇಳ್ತಾರೆ ಮಹಿಳೆಯರು ಜೊತೆಗೆ ನಿಮ್ಮನ್ನು ಯಾವ ರೀತಿ ನಾವು ತಯಾರು ಮಾಡಬೇಕು ನಿಮ್ಮ ಜವಾಬ್ದಾರಿ ಏನು ಇವೆಲ್ಲ ಗಮನದಲ್ಲಿಟ್ಕೊಂಡು ಈ ಸಭೆಯನ್ನು ನಾನು ನಮ್ಮ ಪಕ್ಷದ ಪರವಾಗಿ ಕರೆದಿದ್ದೇವೆ ಸುಮಾರು ಒಂದು ನಲವತ್ತು ಜನ ಹೆಣ್ಮಕ್ಕಳು ಅವರ ಅನುಭವ ವಿಶಾಲವಾದಂಥ ಹೋರಾಟ ಪಕ್ಷಕ್ಕೆ ದುಡಿದಂಥ ಶ್ರಮ ಎಲ್ಲ ಕೂಡ ಅವರೆಲ್ಲ ವಿವರಿಸಿದ್ದಾರೆ ಪಕ್ಷದಲ್ಲಿ ಎಲ್ಲ ಮಟ್ಟದಲ್ಲೂ ಕೂಡ ಸಮಾನತೆಯಲ್ಲಿ ಅವರಿಗೆ ಒಂದು ರಿಸರ್ವೇಷನ್ನ ಏನು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಸೆಂಬ್ಲಿಯಲ್ಲೂ ಕೂಡ ಏನು ತರಬೇಕು ಅಂತೇಳಿ ಈಗಾಗಲೇ ಪಾರ್ಲಿಮೆಂಟಲ್ಲೆಲ್ಲ ನಿಗದಿ ಮಾಡಿದ್ದೇವೆ ಈಗ ಹನ್ನೊಂದು ಸೀಟು ಅಸೆಂಬ್ಲಿ ಕೊಟ್ಟು ಆರು ಸೀಟು ಪಾರ್ಲಿಮೆಂಟ್ ಕೊಟ್ಟು ಕುಟುಂಬದವ್ರ ಜೊತೆಗೆ ಕಾರ್ಯಕರ್ತರಿಗೆ ಕೂಡ ನಾವು ಇದ್ರ ಬಗ್ಗೆ ಹೆಚ್ಚಿಗೆ ಕಾಳಜಿಯನ್ನು ವಹಿಸಬೇಕು ಅದಕ್ಕೆ ಯಾವ ರೀತಿ ಅವ್ರನ್ನ ನಾಯಕನಾಗಿ ನಾವು ತಯಾರು ಮಾಡಲಿಕ್ಕೆ ಸಾಧ್ಯ ನಿಮ್ಗೆ ಎಷ್ಟೆಲ್ಲ ಶಕ್ತಿಯನ್ನು ನೀವು ಪಡ್ಕೊಳ್ಬೇಕು ಯು ಆ ಟು ಬಿ ಮೋರ್ ಇನ್ವಿಟಬಲ್ ಆ ರೀತಿ ನೀವು ಪ್ರದರ್ಶನವನ್ನು ಮಾಡಬೇಕು ಅನ್ನೋದು ಅನೇಕ ವಿಚಾರಗಳನ್ನು ಸಲಹೆಯನ್ನು ಕೂಡ ಅವರಿಗೆ ಇಟ್ಟಿದ್ದೇವೆ ಸೊ ಅವರು ಎಲ್ಲ ಭಾಳ ಜನ ಪಂಚಾಯಿತಿಯಿಂದ ಹಿಡಿದ ಪಾರ್ಲಿಮೆಂಟ್ವರೆಗೂ ಕೂಡ ಇಲ್ಲಿ ಕೆಲಸ ಮಾಡಿದಂಥ ನಾಯಕರುಗಳೆಲ್ಲ ಬಂದಿದ್ದಾರೆ ಪಕ್ಷಕ್ಕೋಸ್ಕರ ಅನೇಕ ಸಂಘಟನೆಗಳ ಬಗ್ಗೆ ಅವರೆಲ್ಲ ಕೊಟ್ಟಿದ್ದಾರೆ ಸೊ ಅದಕ್ಕೆ ನಮ್ಮ ಪಕ್ಷ ಮೊದಲಿಂದ ಕೂಡ ನಮ್ಮ ನಾಯಕಿಯರು ರಾಷ್ಟ್ರ ಮಟ್ಟದಲ್ಲಿರ್ಬೋದು ರಾಜ್ಯ ಮಟ್ಟದಲ್ಲಿ ಕೂಡ ಅಪಾರವಾದಂಥ ಅನುಭವದ ಸಂಪತ್ತನ್ನು ಹೊಂದಿದ್ದಾರೆ ಸೊ ಅದೆಲ್ಲ ಕೂಡ ನೀವು ಮನೆಯಲ್ಲಿರಬಾರ್ದು ಈಚೆ ಬರಬೇಕು ನಿಮ್ಮ ಅನುಭವದ ಜ್ಞಾನ ಹಂಚಬೇಕು ನಾಯಕರುಗಳನ್ನ ತಯಾರು ಮಾಡಬೇಕು ಅನ್ನೋದು ಕೂಡ ಅವರಿಗೆಲ್ಲ ಮನವಿ ಮಾಡಿದ್ದೇವೆ ಅವರೆಲ್ಲ ಬಂದು ಪಕ್ಷಕ್ಕೆ ಏನು ಬೇಕಾದ್ರೂ ನಾವು ಮಾರ್ಗದರ್ಶನವನ್ನು ಕೊಡ್ತೀವಿ ಅಂತೇಳಿ ಭಾಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ ಅದಕ್ಕೆ ಪಕ್ಷದ ಪರವಾಗಿ ನಮ್ಮ ಎಲ್ಲ ನಾಯಕರಿಗೆ ಇವತ್ತೇನು ಬಂದು ಸುಮಾರು ನೂರಕ್ಕೂ ಹೆಚ್ಚು ಜನರನ್ನು ನಾವು ಇವತ್ತು ಆಹ್ವಾನಿಸಿದ್ದು ಏನೇ ಜಾಸ್ತಿ ಜನ ಇಲ್ಲಿ ಕರೆಯುತ್ತಾರೆ ಅರ್ಥ ಇಲ್ಲ ಅಂತೇಳಿ ಒಂದು ಲಿಮಿಟ್ ಮಾಡಿ ಕರೆಸಿದ್ದು ಇನ್ನೂ ಭಾಳ ಜನ ಇದ್ದಾರೆ ನಾನಿಲ್ಲ ಅಂತ ನಾನು ಹೇಳಿದ್ರು ಸೊ ಬೇರೆ ಬೇರೆ ಸರ್ಕಾರದಲ್ಲಿ ಸಂದರ್ಭದಲ್ಲಿ ಅವರೆಲ್ಲ ನಾವು ಕರೆಸ್ತೇವೆ ಸೊ ಬಂದು ಅವರೆಲ್ಲ ಕೂಡ ಹಂಚಿಕೊಂಡಿದ್ದಾರೆ ಅವರ ಅನುಭವದ ಮಾತನ್ನೆಲ್ಲ ನಾವು ದಾಖಲೆಯನ್ನು ನಾವು ಮಾಡಿಟ್ಕೊಂಡಿದ್ದೇವೆ ಸೊ ಈಗ ನಾವು ಮುಖ್ಯವಾಗಿ ನಾವು ರಾಜಕೀಯವಾಗಿ ನಾಯಕತ್ವ ಅವರ ಅನುಭವ ಮತ್ತು ಮುಂದಕ್ಕೆ ಯಾವ ರೀತಿ ಭಾಗವಹಿಸ್ಬೇಕು ಅವ್ರಿಗೆ ಯಾವ ರೀತಿ ವೇ ಅನೇಕ ವೇದಿಕೆಗಳನ್ನ ಸಿದ್ಧವನ್ನು ಪಡಿಸಬೇಕು ಸೊ ನಮ್ಮ ಗ್ಯಾರಂಟಿಗಳು ಇವತ್ತು ಸುಮಾರು ಐವತ್ತು ರೂಪಾಯಿ ಹೆಚ್ಚು ಹಣ ಕೊಡ್ತಾಯಿದ್ದೇವೆ ಅವ್ರಿಗೆ ಯಾವ ರೀತಿ ಉಪಯೋಗ ಆಗಬೇಕು ಆಮೇಲೆ ಅದನ್ನೆಲ್ಲ ಆ ಕಂಪ್ನಿಗಳಲ್ಲಿ ನಾವು ಹೆಣ್ಮಕ್ಳು ಕೂಡ ಹಾಕಿದ್ದೇವೆ ಸೊ ನಾನು ಅವ್ರಿಗೊಂದು ಕೊಟ್ಟಿದ್ದೇನೆ ಎಲ್ಲೆಲ್ಲಿ ನಾವು ಡಿಫಾಲ್ಟ್ ಆಗಿದ್ದೇವೆ ತಾಲೂಕು ಮಟ್ಟ ಆಗಿರ್ಬೋದು ಜಿಲ್ಲಾ ಮಟ್ಟ ಆಗಿರ್ಬೋದು ಅದೆಲ್ಲ ಕೂಡ ಹೆಚ್ಚಿಗೆ ಹೆಣ್ಮಕ್ಕಳನ್ನು ನಾವು ಎಷ್ಟು ಸೇರಿಸಬೇಕು ಅಂತೇಳಿ ಡಿಗ್ರಿ ಮಾಡಿದ್ದೋ ಅದನ್ನು ಪ್ರತಿಯೊಂದು ಸಮಿತಿಯಲ್ಲೂ ಕೂಡ ನಾನೇನು ಗೈಡ್ಲೈನ್ಸ್ ಇಶ್ಯೂ ಮಾಡಿದ್ದೆ ಆ ಪ್ರಕಾರ ನಾವು ಮಾಡ್ತೇವೆ ಅಂತ ಕೂಡ ನಾನು ಮಾತು ಕೊಟ್ಟಿದ್ದೇನೆ ಸೊ ಮತ್ತೆ ಮತ್ತಷ್ಟೇ ಆ ಹೆಣ್ಮಕ್ಳು ನಮ್ಮ ಪಕ್ಷಕ್ಕೆ ಯಾವ ರೀತಿ ಅವ್ರನ್ನ ಗಮನವನ್ನು ಸೆಳೆದು ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಡಿಪಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರನ್ನ ಯಾವ ರೀತಿ ಮನೆ ಒಲಿಸ್ಬೇಕು ಅನ್ನೋದು ಕೂಡ ಅವರು ಮುಂದಿನ ದಿನಗಳಲ್ಲಿ ಇವತ್ತು ಇಂದಿರಾ ಗಾಂಧಿಯವರು ಇವತ್ತು ಓಲ್ಡ್ ಏಜ್ ಪೆನ್ಷನ್ ಅಂತ ಇದೆ ಕೊಟ್ಟಿದ್ದು ಇಂದಿರಾ ಗಾಂಧಿಯವರು ಇವತ್ತು ಆಶ್ರಯ ಇದನ್ನು ಆರಾಧ ಇದನ್ನು ನಮ್ಮ ಅಂಗನವಾಡಿ ಕಾರ್ಯಕ್ರಮ ಕೊಟ್ಟಿದ್ದು ಇಂದಿರಾ ಗಾಂಧಿಯವರು ನಮ್ಮ ಆಶಾ ಕಾರ್ಯಕರ್ತ ಸ್ಕೀಮು ಹೆಣ್ಮಕ್ಕಳಿಗೆ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಸಿಂಗ್ ಅವ್ರ ಕಾಲದಲ್ಲಿ ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಆಗಲಿ ಸೈಟ್ ಕೊಡಬೇಕಾಗಲಿ ಮನೆ ಕೊಡಬೇಕಾಗಲಿ ನಾವು ಕಾನೂನೇ ಮಾಡಿದ್ದೇವೆ ಹೆಣ್ಮಕ್ಳ ಹೆಸರಿಗೆ ರಿಜಿಸ್ಟರ್ ಆಗಬೇಕು ಅಂತೇಳಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಹೆಣ್ಮಕ್ಳಿಗೋಸ್ಕರ ನಾವು ರೂಪಿಸ್ತಾ ಇದ್ದೇವೆ ಇದನ್ನು ನಾವು ಎಲ್ಲ ರೀತಿ ಅವ್ರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬೆಳೆಸೋ ಜೊತೆಯಲ್ಲಿ ರಾಜಕೀಯವಾಗಿ ಕೂಡ ಅವನ್ನ ಯಾವ ರೀತಿ ಮುಂದಕ್ಕೆ ತರಬೇಕು ಹಳ್ಳಿರೋಂಥ ಹೆಣ್ಮಕ್ಳು ಭೂತ್ ಪಟ್ಟದ ಹೆಣ್ಮಕ್ಳು ಅವನು ಕೂಡ ಕಾಂಗ್ರೆಸ್ ಪಕ್ಷ ಒಂದು ಹೊಸದಾಗಿ ಒಂದು ಕುಟುಂಬ ಅಂಥೇಳಿ ಅವನ್ನ ಪರಿವರ್ತನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕರೆಸಿ ಎಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ ಅವರ ಅನುಭವದ ಸಂಪತ್ತನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಮುಂದಿನ ದಿನದಲ್ಲಿ ಪಕ್ಷ ಹೊಸ್ದಾಗಿ ಇನ್ನೂ ಹೆಚ್ಚಿಗೆ ಸದೃಢ ಆಗಲಿಕ್ಕೆ ಏನು ಬೇಕೋ ಅವರ ಅನುಭವವನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಈ ಸಭೆಯನ್ನು ಕರೆದಿದ್ದೇನೆ ಸೊ ಈ ವಿಚಾರವನ್ನು ರಾಜ್ಯದ ಇದು ಬರೀ ನಾನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಮಾತ್ರ ಇದನ್ನು ಮಾತಾಡ್ತಾ ಇಲ್ಲ ರಾಜ್ಯದ ಮೂಲೆ ಮೂಲೆಗೂ ಕೂಡ ನಮ್ಮ ಹೆಣ್ಮಕ್ಳು ಕಾರ್ಯಕರ್ತರಿಗೆ ಇದನ್ನು ಹೋಗಬೇಕು ಜೊತೆಗೆ ನಮ್ಮ ಹೆಣ್ಮಕ್ಕಳು ಏನು ಪಕ್ಷದ ಅಧ್ಯಕ್ಷಗಳಿದ್ದಾರೆ ಅವರೆಲ್ಲ ಕೂಡ ಇದೇ ರೀತಿ ಕಾರ್ಯಕ್ರಮವನ್ನು ಪ್ರತಿ ತಾಲೂಕಲ್ಲೂ ಕೂಡ ಯಾರ್ಯಾರು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಮುನ್ಸಿಪಾಲ್ಟಿ ಅನೇಕ ಸಂಘಟನೆಗಳು ನಿಂತ್ಕೊಂಡು ಎಲೆಕ್ಷನ್ ನಿಂತ್ಕೊಂಡು ಗೆದ್ದ ತಕ್ಷಣ ಸೋದ ತಕ್ಷಣ ಮನೆಯಲ್ಲಿ ಕೂತ್ಕೊಳ್ಬಾರ್ದು ಪ್ರತಿ ತಾಲೂಕಿನಲ್ಲೂ ಕೂಡ ಒಂದೊಂದು ಸಭೆಯನ್ನು ಈ ರೀತಿ ಬೈರೀ ಮಹಿಳೆಯನ್ನೇ ಕರೆಸಿ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡಬೇಕು ಅಂಥೇಳಿ ನಮ್ಮ ಮಹಿಳಾ ಸಂಘಟನೆಗೆ ಒಂದು ಮಾರ್ಗದರ್ಶನವನ್ನು ಕೂಡ ತಮ್ಮ ಮುಖಾಂತರ ಮತ್ತು ಇರುವಂಥ ಕೆ ಪಿ ಸಿ ಸಿ ಹೆಣ್ಮಕ್ಳ ಪದಾಧಿಕಾರಿಗಳಿಗೂ ಕೂಡ ಆ ಜವಾಬ್ದಾರಿಯನ್ನು ಹಂಚೇನೆ ಏಕೆಂದರೆ ಭಾಳ ಜನ ಜಿಲ್ಲಾ ಪಂಚಾಯತಿಗೆ ಇದ್ದಿದ್ದಾರೆ ಸೋತಿದ್ದಾರೆ ಕಾರ್ಪೊರೇಷನ್ ಗೆದ್ದಿದ್ದಾರೆ ಸೋತಿದ್ದಾರೆ ಆಮೇಲೆ ಗ್ರಾಮ ಪಂಚಾಯಿತಿಗಳು ತಾಲೂಕ್ ಪಂಚಾಯತ್ಗೆದ್ದು ಸೋತಿದ್ದಾರೆ ಅವರ ಅನುಭವ ಅವರ ಸಂಪರ್ಕ ಬಳಕೆ ಆಗಬೇಕು ಅವ್ರನ್ನ ಮನೆಯಲ್ಲಿ ಕುಂಡಿಸ್ಬಾರ್ದು ರಾಜಕೀಯವಾಗಿ ಯಾರ ಹತ್ರ ಏನೇನು ಶಕ್ತಿ ಇದೆಯೋ ಅದು ಪಕ್ಷಕ್ಕೆ ಸರಿಯಾದ ರೀತಿ ಬಳವಳಕೆ ಆಗಬೇಕು ಯಾಕಂದರೆ ಪಕ್ಷದ ಚಿಹ್ನೆಯಲ್ಲಿ ಪಕ್ಷದ ಗುರುತಿನಲ್ಲಿ ಅವರು ಚುನಾವಣೆಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮತ್ತು ಸಹಕಾರ ಸಂಸ್ಥೆಗಳಲ್ಲೆಲ್ಲೂ ಕೂಡ ಅವರು ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡಿರ್ತಾರೆ ಸೊ ಅವನ್ನೆಲ್ಲ ಎದ್ದು ಹೊರಗಡೆ ಹೇಳ ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನು ಕರೆದು ಚರ್ಚೆ ಮಾಡಿದ್ದೇನೆ